ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇಂದಿನ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಅಜಿತ್ ಊಟಕ್ಕೆ ಅಂತ ಕೂತ್ಕೊಳ್ತಾನೆ. ಎಲ್ಲಾದ್ರಲ್ಲೂ ಚಪಾತಿ ಇರುತ್ತೆ. ಗೀತನ್ ಕಳ್ಸಿ ಭೂಮಿನ ಕರ್ಸ್ಕೊಳ್ತಾನೆ. ಭೂಮಿ ಬರ್ತಾಳೆ. ಬಂದ್ ನೋಡ್ಬಿಟ್ಟು, ಓ ಇಲ್ಲಿದೆ ಅತ್ತೆ, ಇಬ್ರು ಜೊತೆಲಿ ತಿನ್ಲಿ ಅಂತ ಹೇಳಿ, ಆಯ್ತು ಆಯ್ತು ಕೂತ್ಕೋ ಕೂತ್ಕೋ ಅಂತೇಳಿ ಕೂರ್ಸ್ಕೊಳ್ತಾನೆ. ಆ ಕೂರ್ಸ್ಕೊಂಡು ಆ, ತಿಂತಾ ಇರ್ಬೇಕಾದ್ರೆ ಅಷ್ಟರಲ್ಲಿ ಅಪೇಕ್ಷಾ ಮತ್ತೆ ಅಂಜು, ನೋಡೋಣ ಬಾ ನೋಡೋಣ, ಮನೇಲೂ ಕೂಡ ಇಲ್ಲ ಅಲ್ವಾ, ಅವಳಲ್ಲಿ ಏನ್ ಮಾಡ್ತಾ ಇದ್ದಾಳೆ ಗೊತ್ತಾಗುತ್ತೆ ಅಂತೇಳಿ ಅಂಜು ಕರ್ಕೊಂಡ್ ಬಂದಿರ್ತಾಳೆ. ಕರ್ಕೊಂಡ್ ಬಂದಲ್ಲಿ ಪೊಲೀಸ್ ಪೇದೆ ಮಾತಾಡ್ಕೊಂಡು, ಪೇಪರ್ ಹಾಕ್ಲಿಕ್ಕೆ ಬರ್ತಾ ಇದ್ರಲ್ಲ ಆಲೂ ಪೇಪರ್, ಅವರು ಬರ್ತಾ ಇಲ್ವಲ್ಲ ಯಾಕೆ, ಅಯ್ಯೋ ಸತ್ತೋಗ್ಬಿಟ್ರು, ಅಯ್ಯೋ ಸತ್ತೋಗ್ಬಿಟ್ರಾ ಅಂತೇಳಿ ಅಪೇಕ್ಷೆ ರಾಗ ಆಡ್ಕೊಂಡು ಇಲ್ಲೇ ಬಂದಿದ್ದು, ಒಂಚೂರು ಒಳಕ್ ಹೋಗ್ಬರ್ತೀವಿ ಅಂತೇಳಿ ಅಜಿತ್ ಹತ್ರ ಬರ್ತಾರೆ. ಅಜಿತ್ ನೋಡ್ಬಿಡ್ತಾನೆ. ನೋಡಿದ ತಕ್ಷಣ ಅವನು ಫೈಲ್ ನೋಡಕ್ಕೆ ಅಂತ ಹೋಗ್ತಿದ್ದವನು ಕೂತ್ಕೊಂಡ್ಬಿಟ್ಟು, ಏ ಕೂತ್ಕೋ ಕೂತ್ಕೋ, ಅಂಜು ಅಪೇಕ್ಷೆ ಬರ್ತಾ ಇದ್ದಾರೆ ಅಂತೇಳಿ ಇಬ್ರು ನಾಟಕ ಶುರು ಮಾಡ್ತಾರೆ. ನಾನ್ ತಿನ್ನಿಸ್ತೀನಿ ಮೊದ್ಲು. ಇಲ್ಲ ಇಲ್ಲ ಇಲ್ಲ, ನೀನು ಹತ್ತು ಚಪಾತಿ ತಿನ್ಬೇಕು ಗೊತ್ತಾಯ್ತಾ, ಇಲ್ಲ ನೀವು ತಿನ್ಬೇಕು ಅಂತೇಳಿ ಇಬ್ರು ಪರಸ್ಪರ ಮಾತಾಡ್ಕೊಂಡು ಒಬ್ರಿಗೊಬ್ರು ತಿನ್ನಿಸ್ತಾ ಇರ್ತಾರೆ. ಇದನ್ನ ನೋಡು ಅಂಜು ಉರ್ಕೊಂಡು ಹೊರ್ಟೋಯ್ತಾಳೆ. ನೀವಿಲ್ಲಿ ಬನ್ನಿ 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 ಚಪಾತಿ ತಿನ್ನೋಣ ಅಂತೇಳಿ ಅಜಿತ್ ಕರೀತಾನೆ. ಇಲ್ಲ ನಾವು ಅಂಗಡಿಗೆ ಏನು ಪರ್ಚೇಸ್ ಅಂತ ಬಂದಿದ್ದು, ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದು ಅಷ್ಟೇ. ಹೌದಾ, ಅಂಗಡಿ ಹತ್ರ ನೋಡೋಣ ಅಂತ ಅಂದ್ರೆ ಅಂಗಡಿ ಹತ್ರ ಇವಳು ಇರ್ಲಿಲ್ಲ, ಅದಕ್ಕೆ ಒಳಕ್ ಬಂದ ಅಷ್ಟೇ ಅಂತೇಳಿ ಅಂಜು ಅಪೇಕ್ಷೆ ಇಬ್ರು ಕೂಡ ಹಾಗಂತಾರೆ. ಹಾಗಂತಿದ್ದಾಗೇನೆ ಅಜಿತ್, ಆಯ್ತು ಆಯ್ತು ಆಯ್ತು, ಆ, ತಿನ್ನಿ ಚಪಾತಿನ. ಇಲ್ಲ ನಮಗ್ ಬೇಡ, ಟೀ ತುಂಬಾ ಚೆನ್ನಾಗ್ ಮಾಡ್ತಾಳೆ, ಈಗ ಮಾಡಿಸ್ಕೊಂಡ್ ಕುಡ್ದು ಹೋಗಿ, ಮಿಸ್ ಮಾಡ್ಕೋಬೇಡಿ ಅಂತೇಳಿ ಅಜಿತ್ ಹೇಳ್ತಾನೆ. ಹಾಗಂದಾಗ ಅಂಜು ಇದ್ದವಳು, ನಾವು ಹರ್ಬಲ್ ಟೀ ಕುಡಿಯೋದು ಬೇಡ ಅಂತ ಹೇಳಿ ಕೊಸಾರತ್ತ ಹೊಟ್ಟೋಗ್ತಾಳೆ. ಈ ಕಡೆ ಮನೆಯಲ್ಲಿ ಊಟಕ್ಕೆ ಕೂತಿರ್ತಾರೆ ಎಲ್ರು ಕೂಡ. ಕೂತಾಗ ಏನು ಕೆಲ್ಸ ಇಲ್ಲ ಕಣಮ್ಮ, ಬೋರ್ ಅನ್ಸುತ್ತೆ ಅಂತ ಹೇಳಿ ಅವ್ರ ಅಮ್ಮನ್ ಜೊತೆ ಹೇಳ್ತಾಳೆ. ಎಲ್ಲ ಮಾಡಿಟ್ಟು ಹೋಗಿದ್ದಾಳೆ, ಯಾವ ಕೆಲ್ಸನೂ ಕೂಡ ಉಳ್ಸಿಲ್ಲ ಅಂತ ಸೊಸೆ ಸಿಗ್ಬೇಕಾದ್ರೆ ಪುಣ್ಯ ಮಾಡಿದ್ದು ಕಣಮ್ಮ, ಅಜಿತ್ಗೆ ನಾವು ಹುಡುಕಿದ್ರು ಕೂಡ ಇಂಥವ್ಳು ಸಿಕ್ತಿರ್ಲಿಲ್ಲ. ಹೌದೌದೌದು ಒಳ್ಳೆಯವಳೆ, ಅದ್ರಲ್ಲೇನ್ ಹೇಳೋ ಹಾಗಿಲ್ಲ ಬಿಡು. ಅಮ್ಮ ಯಾಕಮ್ಮ ಹಂಗಾಡ್ತೀಯ, ಯಾವಾಗ್ಲೂ ಅವಳ ಮೇಲೆ ದ್ವೇಷ ಕಾರ್ತೀಯಲ್ಲಮ್ಮ, ನೀನಂದ್ರೆ ಎಷ್ಟು ಅಭಿಮಾನಿಸ್ತಾಳೆ, ಗೌರವಿಸ್ತಾಳೆ, ಆ ಸ್ವಲ್ಪನಾದ್ರೂ ಪ್ರೀತಿ ತೋರ್ಸಮ್ಮ, ಈಗೆಲ್ಲ ಆಡ್ಬೇಡ ಕಣಮ್ಮ. ಅಷ್ಟ್ರಲ್ಲಿ ಎಲ್ರು ಕೂಡ ಊಟಕ್ಕೆ ಕೂತ್ಕೊಳ್ತಾರೆ. ಊಟಕ್ಕೆ ಕೂತಾಗ ಪಲ್ಯ ಮಾಡ್ದವಳು ಚೆನ್ನಾಗಿ ಅನ್ನ ಅಡ್ಗೆ ಚೆನ್ನಾಗ್ ಮಾಡ್ದೆ ಇರ್ತಾಳ ಅಂತ ಹೇಳಿ ಶ್ರವಣ್ ಅಂತಾನೆ. ಗಂದಾಗ ದೇವಯಾನಿ ಇದ್ದವಳು, ಭೂಮಿ ಅಡ್ಗೆ ಚೆನ್ನಾಗ್ ಮಾಡ್ತಾಳೆ ಅಂತ ಹೊಗಳೋದ್ರಲ್ಲಿ ಸಂಗೀತ ಮಾತ್ನೆಲ್ಲ ಅರ್ಥ ಇದೆ, ಅದ್ರಲ್ಲಿ ಏನ್ ತಪ್ಪಿಲ್ಲ ಅಂತ ಹೇಳಿ ಹೇಳ್ತಾಳೆ. ಅಷ್ಟ್ರಲ್ಲಿ ಫೋನ್ ರಿಂಗ್ ಆಗ್ತದೆ. ಇವಳು ಅಂಜು ಜೊತೆ ಫೋನ್ ನ ಚಾರ್ಜ್ ಇಲ್ಲ ಕಣಮ್ಮ, ಚಾರ್ಜ್ ಹಾಕು ನಿನ್ ರೂಮಲ್ಲಿ ಅಂತ ಕೊಟ್ಟಿರ್ತಾನೆ. ರಿಂಗ್ ಆಗ್ತದೆ, ಫೋನು ಚಾರ್ಜ್ ಇರ್ಲಿಲ್ಲ, ರಿಂಗ್ ರಿಂಗ್ ಆಗ್ತಾ ಇದೆ, ಅದಕ್ಕೆ ಅಂಜು ಕೈಲಿ ಹಾಕ್ಸಿದ್ದೆ ಚಾರ್ಜ್ ಹಾಕಮ್ಮ ಅಂತ ಹೇಳಿ, ಬರ್ತೀನಿ ತಡಿ ಅಂತ ಹೇಳಕ್ ಹೋಗ್ತಾನೆ. ಅಷ್ಟರಲ್ಲಿ ದೇವಯಾನಿ ಅನುಮಾನ ಬಂದು ಪಟ್ಟಂತೆ ನಾಟಕ ಆಡ್ಕೊಂಡು ಎದ್ಬಿಡ್ತಾಳೆ. ಎದ್ಬಿಟ್ಟಲ್ಲಿ ಫೋನ್ ನೋಡ್ತಾಳೆ. ಫೋನ್ ನೋಡಿದಾಗ ಇದು ಆಸ್ಪತ್ರೆಯಿಂದ ಅಲ್ವಾ ಬಂದಿರೋದು ಅಂತೇಳಿ ಫೋನ್ ರಿಸೀವ್ ಮಾಡ್ತಾಳೆ. ರಿಸೀವ್ ಮಾಡ್ತಿದ್ದಂಗೆ ಆ ಕಡೆಯಿಂದ ನರ್ಸು, ಸರ್ ಪುರುಷೋತ್ತಮ ಅವ್ರಿಗೆ ಜ್ಞಾನ ಬಂದಿದೆ, ತಕ್ಷಣ ಬಂದು ಅವರು ಬಡಬಡಿಸ್ತಾ ಇದ್ದಾರೆ ಸರ್, ನಿಮ್ ಜೊತೆ ಮಾತಾಡ್ಬೇಕು ಅಂತೇಳಿ, ತಕ್ಷಣ ಬನ್ನಿ ಸರ್ ಈಗ್ಲೇನೆ ಅಂತೇಳಿ ಕರೀತಾಳೆ. ಕರಿತಾ ಇದ್ದಾಗೆ ಅವಳಿಗೆ ಶಾಕ್ ಆಗ್ಬಿಡ್ತದೆ. ಅಷ್ಟರಲ್ಲಿ ಆ ಇವನು ಶ್ರವಣ್ ಮತ್ತೆ ದೇವ್ಯಾನಿ ಮಾತಾಡೋದನ್ನ ಕೇಳಿಸ್ಕೋಬೇಕು ಅಷ್ಟರಲ್ಲಿ ಇವಳು ಫೋನ್ನ ಪಟ್ ಅಂತ ಇಟ್ಬಿಡ್ತಾಳೆ. ಶ್ರವಣ್ ಮತ್ತೆ ಸಂಗೀತ ಮಾಡಿ ಮತ್ತೆ ಬರ್ತಾ ಇರ್ತಾರೆ. ಸಂಗೀತ, ಅಲ್ಲ ಕಣೋ ಶ್ರವಣ್, ಅಲ್ಲಿ ಒಬ್ನೇ ಅಂತ ಹೇಳೇನೆ ನಾವು ಹಿಂಗೆ ನಿನ್ನನ್ನು ಬಲವಂತ ಮಾಡೋದು, ಮನೇಲಿರೋ ಅಂತ ಹೇಳಿ ನೀನ್ ಕೇಳೋದೇ ಇಲ್ವಲ್ಲ ಮಾತಾ, ಇರ್ಲಿ ಬಿಡಕ್ಕ ಅಂತೇಳಿ ಮಾಡಿ ಹತ್ತು ಬರ್ತಾ ಇರ್ತಾರೆ. ಹ್ಮ್ ಅದಕ್ಕೆ ಫೋನು ರಿಂಗ್ ಆಯ್ತು, ಅದಕ್ಕೆ ಖುಷಿಯಾಗಿ ಓಡ್ ಬಂದೆ ಅಂತ. ಖುಷಿ ಏನು ಬಾವ ವಿಚಾರ, ಆ ಫೋನು ಇಲ್ವಲ್ಲ, ರಿಂಗ್ ಆಗ್ಲಿಲ್ವಲ್ಲ, ಯಾಕೆಂದ್ರೆ ಇದೆಲ್ಲ ಡಿಲೀಟ್ ಮಾಡಿ ಚಾರ್ಜ್ ಹಾಕ್ಬಿಟ್ಟಿರ್ತಾಳೆ. ಆ ನಂಬರ್ನ ತಗೊಂಡು ಡಾಕ್ಟ್ರಿಗೆ ಫೋನ್ ಮಾಡ್ತಾಳೆ ಇಮಿಡಿಯೇಟ್ ಆಗಿ. ಆ ಕಡೆ ಹೋಗ್ತಾನೆ ಶ್ರವಣ್, ಸರಿ ಅಂತ ಫೋನ್ ಎತ್ಕೊಂಡು ಸಂಗೀತನ ಹೊಟ್ಟೋಗ್ತಾಳೆ. ಡಾಕ್ಟ್ರಿಗೆ ಫೋನ್ ಮಾಡಿ ಹೇಳ್ತಾಳೆ ಇಮ್ಮಿಡಿಯೇಟ್ ಆಗಿ ಆ ನರ್ಸು ಎಲ್ಲಾ ಮಾಹಿತಿನೂ ಕೂಡ, ಪುರುಷೋತ್ತಮ ಪ್ರಜ್ಞೆ ಬಂದಿರೋದು, ಅವ್ನು ಮಾತಾಡೋದನ್ನೆಲ್ಲಾ ಮಾಹಿತಿನೂ ಕೂಡ ಶ್ರವಣಿಗೆ ಕೊಡ್ತಾ ಇದ್ದಾಳೆ. ಇಮ್ಮಿಡಿಯೇಟ್ ನೀವು ಅವಳನ್ನ ಕೆಲಸದಿಂದ ತೆಗ್ದಾಕ್ಬೇಕು ಅಂತ ಹೇಳಿ ಹೇಳ್ತಾಳೆ. ಆಯ್ತು ಮೇಡಮ್, ಈ ಕ್ಷಣದಲ್ಲೇ ತೆಗ್ದಾಕ್ತೀನಿ ಅಂತ ಹೇಳಿ ಅವನು ಪಾಪಿ ಡಾಕ್ಟ್ರು ಅವನು ಕೂಡ ಫೋನ್ ಇಟ್ಟು ಪಾಪ ಅವಳನ್ನ ಕೆಲಸದಿಂದ ತೆಗ್ದಾಕಕ್ಕೆ ಹೊರ್ಟೋಗ್ತಾನೆ. ಇನ್ನು ಈ ಕಡೆ ಇವರಿಬ್ರು ಕೂಡ ಶಾಪಿಂಗ್ ಹೊರ್ಟೋಗ್ತಾರೆ. ಆ ಊಟ ಎಲ್ಲ ಆದ್ಮೇಲೆ ಇನ್ನ ಸಾಯಂಕಾಲ ಆಗ್ತಿದ್ದಾಗನೇ ಇವಳು ಭೂಮಿನ ಹೇಳ್ತಾನೆ ಅಜಿತ್, ಆ ಒಬ್ಳೆ ಹೋಗ್ಬೇಡ, ಜೊತೆನಲ್ಲೇ ಹೋಗೋಣ ಅಂತ ಹೇಳಿ. ಅಷ್ಟ್ರಲ್ಲಿ ಭೂಮಿ ಹೋಗ್ತಾ ಇರ್ತಾಳೆ. ಇಷ್ಟೊತ್ತಿಗೆ ಅಷ್ಟ್ರಲ್ಲಿ ಅಜಿತ್ತು ಇವಳಿಗಿಂತ ಮೊದ್ಲೇ ಹೋಗಿ ಬೈಕ್ ನಲ್ಲಿ ಕಾಯ್ತಾ ನಿಂತಿರ್ತಾನೆ. ಇದೇನ್ ಸಾಹೇಬ್ರೆ ಇಲ್ಲಿ ನಿಂತಿದ್ದೀರಲ್ಲ, ನಿನ್ಗೋಸ್ಕರನೇ ಕಾಯ್ತಾ ಇದ್ದೆ. ಹೌದೌದೌದು, ಸುಳ್ಳು ಹೇಳಕ್ಕೂ ಒಂದ್ ಮಿತಿ ಬೇಕು, ಈ ತರ ಎಲ್ಲ ಸುಳ್ಳು ನೋಡು, ಜನಕ್ಕೆ ನಿಜ ಹೇಳಿದ್ರು ನಂಬೋದಿಲ್ಲ, ಬಾ ಜೊತೆನಲ್ಲಿ ಹೋಗೋಣ ಅಂತ ಹೇಳಿ ಅವಳ ಜೊತೆನಲ್ಲಿ ಅವಳು ಪಕ್ಕದಲ್ಲಿ ಸೈಕಲ್ ಅಲ್ಲಿ, ಇವನು ಬೈಕ್ ನಲ್ಲಿ ಇಬ್ರು ಕೂಡ ಹೊರಡ್ತಾರೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.